ನಮಸ್ಕಾರ, ನಾನು ಶುಭಾ. ನಾವು ರೈಸ್ ಮಾಡಿದಾಗ ಗಂಜಿ ಬಗ್ಸ್ಬಿಟ್ಟು ಬಿಸಾಕ್ತಾ ಇರ್ತೀವಲ್ಲ, ಈ ವಿಡಿಯೋ ನೋಡಿದ್ರೆ ನೀವು ಖಂಡಿತ ಇನ್ಮೇಲೆ ಗಂಜಿ ಬಿಸಾಕೋದಿಲ್ಲ. ಮೊದಲನೇ ಟಿಪ್ಸು, ಒಂದು ಚಿಕ್ಕ ಗ್ಲಾಸ್ ಆಗಲಿ ಕಪ್ಪಾಗಲಿ ತಗೊಂಡು ಮುಕ್ಕಾಲು ಗ್ಲಾಸಷ್ಟು ಗಂಜಿ ಹಾಕ್ಕೊಬಿಡಬೇಕು. ಮತ್ತು ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟು, ಸಾಮಾನ್ಯವಾಗಿ ಮನೆಯಲ್ಲಿ ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ಸ್ ಇದ್ದೇ ಇರ್ತಾವಲ್ಲ, ಯಾವುದಾದ್ರೂ ಟ್ಯಾಬ್ಲೆಟ್ ಆಗಲಿ ಬಿಡಿ ಪರವಾಗಿಲ್ಲ, ಒಂದು 2 ಟ್ಯಾಬ್ಲೆಟ್ ತಗೋಬೇಕು. ನೋಡಿ, ನಮ್ಮ ಮನೆಯಲ್ಲಿ ಈ ಟ್ಯಾಬ್ಲೆಟ್ಸ್ ಇತ್ತು, ಎಕ್ಸ್ಪೈರ್ ಆಗಿತ್ತು, ಒಂದು 2 ಟ್ಯಾಬ್ಲೆಟ್ಸ್ ತಗೊತಾ ಇದ್ದೀನಿ. ಇದನ್ನು ಪುಡಿ ಮಾಡ್ಕೊಬಿಡಬೇಕು. ಒಂದು ಪೇಪರ್ ಮೇಲೆ ಹಂಗಿಟ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಬಿಡಿ. ನೋಡಿ, ನಾನು ಪುಡಿ ಮಾಡ್ಕೊಬಿಟ್ಟೆ, ಮತ್ತು ತೋರಿಸ್ತಾ ಇದ್ದೀನಿ. ಇದನ್ನು ಆ ಗ್ಲಾಸ್ಗೆ ಮತ್ತೆ ಹಾಕ್ಕೊಬಿಡಿ. ಪುಡಿ ಮಾಡಿರ್ತೀರಲ್ಲ ಟ್ಯಾಬ್ಲೆಟ್ ಪುಡಿನೂ ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ವಿನಿಗರ್ ಹಾಕ್ಕೋಬೇಕು. ವಿನಿಗರು ಚೈನೀಸ್ ಐಟಮ್ಗೆಲ್ಲ ನಾವು ಬಳಸೋದಕ್ಕೆ ಇಟ್ಕೊಂಡಿರ್ತೀವಿ. ಈ ವಿನಿಗರ್ ನೋಡಿ, ಇದೆ ವಿನಿಗರು. ಇದನ್ನು ಒಂದು ಸ್ವಲ್ಪ ಅಂದರೆ ಒಂದು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಸ್ಪ್ರೇ ಬಾಟಲ್ ಇದ್ದರೆ ಇಲ್ಲ ಸ್ಪ್ರೇ ಬಾಟಲ್ ತಗೋಬೋದು. ಇಲ್ಲ ನಮ್ಮ ಮನೆಯಲ್ಲಿ ಸ್ಪ್ರೇ ಬಾಟಲ್ ಇಲ್ಲ ಅನ್ನೋರು ವೇಸ್ಟ್ದು ಬಾಟಲ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತಲ್ಲ, ಆ ಬಾಟಲ್ ಮುಚ್ಚಲಕ್ಕೆ ಸ್ವಲ್ಪ ಹೋಲ್ಸ್ ಮಾಡ್ಕೊಬಿಡಿ. ಒಂದು ಕಂಬಿ ಏನಾದ್ರು ತಗೊಂಡು ವೇಸ್ಟ್ ಬಾಟಲ್ಗೂ ಹಾಕ್ಕೋಬೋದು. ನನ್ನ ಹತ್ರ ಸ್ಪ್ರೇ ಬಾಟಲೇ ಇತ್ತು, ಇಲ್ಲ ಅನ್ನೋರು ನಾನು ಹೇಳ್ಕೊಟ್ಟಂಗೆ ಮಾಡ್ಕೋಬೋದು. ಇದನ್ನು ನೀವೇನು ಮಾಡಬೇಕಂದ್ರೆ, ಸಾಮಾನ್ಯವಾಗಿ ನಾವು ಪಾಟ್ಗಳಲ್ಲಿ ಗಿಡಗಳಿಟ್ಟಿರ್ತೀವಿ. ಈ ಮಳೆಗಾಲದಲ್ಲಿ ಜಾಸ್ತಿ ಏನಾಗುತ್ತೆ, ಫಂಗಸ್ ಬಂದುಬಿಡುತ್ತೆ. ಎಲೆಗಳಲ್ಲಿ ಸಾಮಾನ್ಯವಾಗಿ ಕಂಡು ಬರೋದಂದರೆ ಫಂಗಸ್ಸು ಒಂಥರ ಕಪ್ಪಗಾಗ್ಬಿಟ್ಟು ಇಲ್ಲ ಒಣಗ್ದಂಗೆ ಹಿಂದ್ಗಡೆ ಎಲ್ಲ ಬ್ಲಾಕ್ ಬ್ಲಾಕ್ ಆಗೋಗಿರುತ್ತೆ. ನಿಮ್ಮ ಗಿಡಗಳು ಹಿಂಗೆ ಪಾಟಲ್ಲಿಟ್ಟು ಹಂಗೆ ಆಗೋಗ್ಬಿಟ್ಟಿದೆ ಅಂದರೆ ವಾರಕ್ಕೊಂದು ಟೈಮ್ ಏನು ಮಾಡಬೇಕಂದ್ರೆ, ನೀವು ಗಂಜಿ ರೈಸ್ ಮಾಡಿದಾಗ ಹೆಂಗೋ ಬಗ್ಸ್ತೀರಲ್ಲ, ವಾರಕ್ಕೊಂದು ಟೈಮ್ ನಾನು ಹೇಳ್ದಂಗೆ ಇದಕ್ಕೆ ಸ್ಪ್ರೇ ಮಾಡಬೇಕು. ಎಲೆಗಳಿಗೆಲ್ಲ ಚೆನ್ನಾಗಿ ಸ್ಪ್ರೇ ಮಾಡಿಕೊಂಡು ಬಂದಿದ್ದೀರಂದರೆ ನಿಮ್ಮ ಗಿಡಗಳಿಗೆ ಎಲೆಗಳಿಗೆ ಬಂದಿರೋ ಫಂಗಸ್ಸು ಕ್ರಮೇಣ ಏನಾಗುತ್ತೆ, ಕಮ್ಮಿ ಆಗಿಬಿಡುತ್ತೆ. ಇದನ್ನು ನಾನು ಟ್ರೈ ಮಾಡಿರೋದೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೆಕೆಂಡ್ ಟಿಪ್ಸು, ಮತ್ತು ಒಂದು ಬಟ್ಲು ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಗಂಜಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ, ನೀವೇ ನೋಡಿದ್ರಲ್ಲ, ಒಂದು ಸ್ವಲ್ಪ ಗಂಜಿ ಹಾಕ್ಕೊಂಡು ಉಪ್ಪು ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಳ್ಳಿ. ಪುಡಿ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ವಿನಿಗರ್ ಹಾಕ್ಕೊತಾ ಇದ್ದೀನಿ. ಒಂಚೂರು ವಿನಿಗರು ಹಾಕ್ಬಿಟ್ಟು ಟ್ಯಾಬ್ಲೆಟು ನಾನು ಫಸ್ಟೇ ತೋರಿಸಿದ್ನಲ್ಲ, 2 ಟ್ಯಾಬ್ಲೆಟು ಮತ್ತು ನಾನು ಇನ್ನೆರಡು ಟ್ಯಾಬ್ಲೆಟು ಪುಡಿ ಮಾಡ್ಕೊಂಡಿದ್ದೆ. ಇದನ್ನು ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಉಪ್ಪು ಟ್ಯಾಬ್ಲೆಟ್ ಎಲ್ಲ ಚೆನ್ನಾಗಿ ಗಂಜಿ ಒಳಗೆ ಮಿಕ್ಸ್ ಆಗಬೇಕು. ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಟ್ಯಾಬ್ಲೆಟ್ ಎಲ್ಲ ಕರಗಿದೆ ನೋಡಿ, ಟ್ಯಾಬ್ಲೆಟ್ ಎಲ್ಲ ನೀಟಾಗಿ ಕರಗಿದೆ ಅಂದಮೇಲೆ ವೇಸ್ಟದ ಬಾಕ್ಸ್ ಮುಚ್ಚಳ, ನಮ್ಮ ಮನೇಲಿ ವೇಸ್ಟದು ಬಾಕ್ಸ್ದೊಂದು ಮುಚ್ಚಳ ಇತ್ತು, ಇದ್ರೊಳಗಡೆ ಇದನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದನ್ನ ಪ್ಲಾಸ್ಟಿಕ್ದು ಇಲ್ಲ ಸ್ಟೀಲ್ ಬಾಕ್ಸ್ದೇ ಆಗಲಿ ಬಿಡಿ, ನೀವು ಯೂಸ್ ಮಾಡ್ದಿರ ಇರೋವಂಥ ಬಾಕ್ಸ್ ಮುಚ್ಚಳದೊಳಗೆ ಇದನ್ನು ಹಾಕ್ಬಿಟ್ಟು ನೀವು ನಿಮ್ಮ ಫ್ರಿಜ್ ಕೆಳಗಡೆ ಇಡಬೇಕು. ರಾತ್ರಿ ಟೈಮೇ ಇಡಬೇಕು. ಹಿಂಗೆ ಇಡೋದ್ರಿಂದ ಫ್ರಿಜ್ ಒಳಗಡೆ ಸಾಮಾನ್ಯವಾಗಿ ಜಿರಳೆಗಳು ಅಲ್ಲಿ ಎಲ್ಲ ಓಡಾಡುತ್ತಂತ ನಿಮ್ಗೆ ಭಯ ಇದ್ದರೆ ಈ ಥರ ರಾತ್ರಿ ಟೈಮ್ ಟ್ರೈ ಮಾಡಿ. ಒಂದು ಈ ಸ್ಮೆಲ್ ಒಂಥರ ಸ್ಮೆಲ್ಗೆ ಜಿರಳೆ ಅಲ್ಲಿ ಬರೋದಿಲ್ಲ.
ಮೂರನೇ ಟಿಪ್ಸು, ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಗಂಜಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡು ದಾಸವಾಳದ ಗಿಡ, ಸಾಮಾನ್ಯವಾಗಿ ನಮ್ಮ ಮನೆ ಹತ್ರನೋ ಅಕ್ಕಪಕ್ಕ ದಾಸವಾಳದ ಗಿಡ ಇದ್ದೇ ಇರುತ್ತೆ. ಒಂದು ಸ್ವಲ್ಪ ಎಲೆ ಕಿತ್ಕೊಂಬಂದಿದ್ದೀನಿ ನೋಡಿ, ವಾಶ್ ಮಾಡಿದ್ದೀನಿ. ನಾನೊಂದು ಇಡೀ ತುಂಬ ತಗೊಂಡಿದ್ದೀನಿ. ನೀವು ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ನೋಡಿಕೊಂಡು ಒಂದಷ್ಟು ದಾಸವಾಳದ ಎಲೆ ತಗೊಂಡು ಬಂದು ವಾಶ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಬಿಟ್ಟು ನುಣ್ಣಗೆ ರುಬ್ಕೊಂಬರ್ಬೇಕು. ತರ್ತರಿಯಾಗಿರಬಾರ್ದು, ನುಣ್ಣಗೆ ರುಬ್ಕೊಂಡು ಬಂದು ಇದನ್ನು ಹೇರ್ ಪ್ಯಾಕ್ಕಾಗಿ ಬಳಸ್ಕೋಬೋದು ನೀವು. ಅಂದರೆ ಒಬ್ಬೊಬ್ಬರು ಲ್ಯಾಪ್ಟಾಪ್ ಮುಂದೆ ವರ್ಕ್ ಮಾಡೋರು ಮತ್ತು ಟ್ರಾವೆಲ್ ಮಾಡೋರಿಗೆ ಎಕ್ಸೆಸ್ ಆಫ್ ಹೀಟ್ ಜಾಸ್ತಿ ಆಗುತ್ತೆ. ಅವರು ನಿಮ್ಮ ಹೇರ್ಸ್ಗೆ ಇದನ್ನು ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ವಾರಕ್ಕೆ ಒಂದು ಟೈಮ್ ಅಪ್ಲೈ ಮಾಡ್ತಾ ಇರಬೇಕು. ಈ ಥರ ನೀವು ಕ್ರಮೇಣ ಮಾಡ್ಕೊಂಡು ಬಂದಿದ್ದೀರಂದರೆ ಬೇಗ ನಿಮ್ಮ ಹೇರ್ ಫಾಲ್ ಕಮ್ಮಿ ಆಗುತ್ತೆ. ಮತ್ತು ಒಂದು ಸ್ವಲ್ಪ ಗಂಜಿ ಹಾಕ್ಕೊತಾ ಇದ್ದೀನಿ ನೋಡಿ. ಇದನ್ನು ನೀವು ಶಾಂಪೂ ಆಗಿ ಕೂಡ ಬಳಸ್ಕೋಬೋದು ನೋಡಿ. ಇವಾಗ ಇದನ್ನು ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡಿಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ಮಕ್ಕಳಿಂದ ದೊಡ್ಡವರು ಬಳಸ್ಕೋಬೋದು. ಇವಾಗ ಮಕ್ಳಿಗೆ ಜಾಸ್ತಿ ಏನಾಗುತ್ತೆ, ಕೆಮಿಕಲ್ ಇರೋದು ನಾವು ಹೇರ್ಸ್ಗೆ ಹಚ್ಚೋದಕ್ಕೆ ಭಯ ಪಡ್ತೀವಿ. ಇದನ್ನು ನೀವು ಶಾಂಪೂ ಥರ ಮಕ್ಕಳಿಂದ ದೊಡ್ಡವರು ಬಳಸ್ಕೋಬೋದು. ಶಾಂಪೂ ಥರ ಒಂದು ವಾರ ಅಂದರೆ ಒಂದು 3 ವಾರ ಇದನ್ನು ಯೂಸ್ ಮಾಡಿದ್ದೀರ ಅಂದರೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ಸಾಮಾನ್ಯವಾಗಿ ಇದು ನಮ್ಮ ಮನೆಗಳ ಹತ್ರ ಎಲೆ ಇದ್ದೇ ಇರುತ್ತಲ್ವ, ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ನನಗೆ ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ನಾಲ್ಕನೇ ಟಿಪ್ಸು, ಒಂದು ಗ್ಲಾಸ್ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಗಂಜಿ ನೋಡಿ, ಒಂದು ಸ್ವಲ್ಪ ಗಂಜಿ ತಗೊಂಡಿದ್ದೀನಿ. ಪುಡಿ ಉಪ್ಪು 1 ಟೇಬಲ್ ಸ್ಪೂನು, ಚಿಕ್ಕ ಟೇಬಲ್ ಸ್ಪೂನಲ್ಲಿ 1 ಟೇಬಲ್ ಸ್ಪೂನು. ವಿನಿಗರು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಹಾಕ್ಕೋಬೇಕು. ಚಿಕ್ಕ ಟೇಬಲ್ ಸ್ಪೂನಲ್ಲಿ ನೋಡಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಈ ಮಳೆಗಾಲದಲ್ಲಿ ಏನಾಗುತ್ತೆ, ಸಿಂಕಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಮತ್ತು ಜಿರಳೆಗಳು ತುಂಬ ಓಡಾಡ್ತಾ ಇರುತ್ತೆ ರಾತ್ರಿ ಟೈಮಲ್ಲೆಲ್ಲ. ನೀವು ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ರಾತ್ರಿ ಟೈಮು ಇದನ್ನು ಸ್ವಲ್ಪ ಹಾಕ್ಬಿಟ್ಟು ಸಿಂಕೆಲ್ಲ ಮೊದಲು ಕ್ಲೀನ್ ಮಾಡ್ಕೊಳ್ಳಿ. ಈ ಸಿಂಕಲ್ಲಿ ಯಾವುದೇ ಸ್ಮೆಲ್ ಬರಲ್ಲ. ಮತ್ತು ಇನ್ನು ಉಳಿದಿರುತ್ತಲ್ವ ಗ್ಲಾಸಲ್ಲಿ, ಇದನ್ನು ಆ ಹೋಲ್ ಒಳಗಡೆಗೆ ಹಾಕ್ಬಿಡಿ. ಈ ಥರ ನೀವು 3 ದಿನ 4 ದಿನಕ್ಕೆ ಒಂದು ಟೈಮ್ ಮಾಡ್ಕೊಂಡು ಬಂದಿದ್ದೀರಂದರೆ ನಿಮ್ಮ ಸಿಂಕಲ್ಲಿ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಐದನೇ ಟಿಪ್ಸು, ಇನ್ನು ಉಳಿದಿತ್ತಲ್ಲ ಗಂಜಿ, ಇದನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ವಿನಿಗರ್ ಹಾಕ್ಕೊಬಿಡ್ಬೇಕು, ಒಂದು 4-5 ಟೇಬಲ್ ಸ್ಪೂನ್ ಹಾಕ್ಕೊಬಿಡಬೇಕು. ಗಂಜಿ ಸ್ವಲ್ಪ ಬಿಸಿ ಆದಮೇಲೆ ನಾವು ಕಿಚನಲ್ಲಿ ಬಳಸ್ತಾ ಇರ್ತೀವಲ್ಲ ನ್ಯಾಪ್ಕಿನ್, ಇದು ತುಂಬ ಅಂಟಂಟು ತುಂಬ ಗಲೀಜಾಗ್ಬಿಟ್ಟಿರುತ್ತೆ. ಇದನ್ನು ವಾಶ್ ಮಾಡಬೇಕಂದ್ರೇ ಕಷ್ಟ ಅನ್ಕೊತೀವಲ್ಲ, ನೀವು ನಾನು ಹೇಳ್ಕೊಟ್ಟಂಗೆ ಒಂದು ಸತಿ ಟ್ರೈ ಮಾಡಿ ನೋಡಿ. ನ್ಯಾಪ್ಕಿನ್ನು ಸ್ವಲ್ಪ ಒಂದು 5 ನಿಮಿಷ ಈ ನೀರಲ್ಲೇ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಮತ್ತು ಇನ್ನು ತೆಗೆದು ಬಿಡಿ. ಇದನ್ನು 5 ನಿಮಿಷ ಬಿಸಿ ಆದಮೇಲೆ ಮತ್ತು ಚೆನ್ನಾಗಿರೋ ನೀರಲ್ಲಿ ಜಾಳಿಸ್ಬಿಟ್ಟು ಒಣಗಿಸ್ಬಿಡಿ. ಇದರಲ್ಲಿ ನೀವು ಕೈಯಲ್ಲಿ ವಾಶ್ ಮಾಡೋ ಅಷ್ಟೇ ಇಲ್ಲ, ಇದರಲ್ಲಿರೋ ಗಲೀಜು ಮತ್ತು ಅಂಟಿರುತ್ತಲ್ಲ, ಸಾಮಾನ್ಯವಾಗಿ ನಾವು ಕಿಚನಲ್ಲಿ ಯೂಸ್ ಮಾಡೋ ನ್ಯಾಪ್ಕಿನಲ್ಲಿ ತುಂಬ ಅಂಟಂಟಿರುತ್ತೆ, ಆ ಅಂಟೆಲ್ಲ ಚೆನ್ನಾಗಿ ಒಟ್ಟೋಗ್ಬಿಟ್ಟಿರುತ್ತೆ, ಒಂದು ಸ್ವಲ್ಪ ಕೂಡ ಅಂಟಿರಲ್ಲ. ನೋಡಿ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿರೋ ನೀರಲ್ಲಿ ಒಂದು ಸತಿ ಜಾಳಿಸ್ಬಿಟ್ಟು ನಾನು ಆಚೆ ಒಣಗಿಸಿದ್ದೀನಿ ನೋಡಿ, ತೋರಿಸ್ತೀನಿ. ನಮ್ಮ ನ್ಯಾಪ್ಕಿನಲ್ಲಿ ತುಂಬ ಅಂಟಂಟಿತ್ತು, ಇವಾಗ ನಾನು ಕೈಯಲ್ಲಿ ಮುಟ್ಟಿದ್ರೂ ಒಂದು ಸ್ವಲ್ಪ ಕೂಡ ಅಂಟಿಲ್ಲ. ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡಿ. Thank you friends.